Болтать с березкой вдоволь про него и про любовь. Матушка земля.
Friends, ಎಲ್ಲರಿಗೂ ದಿವಿ ಕುರಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಿಮ್ಮನೆ ದನಗಳಲ್ಲಿ, ನಿಮ್ಮನೆಯ ಕೊಟ್ಟಿಗೆಯಲ್ಲಿ ಎರಡರಲ್ಲಿಯೂ ನೊಣ ಆಗಿರೋದನ್ನ ನೀವು ನೋಡಿರ್ತೀರಿ. ದನಗಳ ಮೈಯಲ್ಲಿ ಜಾಸ್ತಿ ನೊಣ ಆದಾಗ ಅವುಗಳು ತುಂಬ ಕಷ್ಟಪಡ್ತಾ ಇರೋದನ್ನು ಕೂಡ ನೀವು ನೋಡಿರ್ತೀರಿ. ಹಾಗೆ ದನಗಳು ಕೂಡ ಸರಿಯಾಗಿ ತಿಂತಾ ಇರಲ್ಲ, ಮತ್ತು ಮೈಗನ್ನ ಸಮೇತ ಕಳ್ಕೊಳ್ತಾ ಇರ್ತವೆ. ಈ ಸಮಸ್ಯೆಗೆ ಪರಿಹಾರ ಏನಪ್ಪ ಅಂತ ಅಂದಾಗ ನಾನು ಮೆಡಿಕಲ್ ಹೋಗಿ ವಿಚಾರಿಸಿದಾಗ ಅವರೊಂದು ಔಷಧಿನೇ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಆ ಔಷಧಿ ಬಂದ್ಬಿಟ್ಟು ಇದೆ ಅಮರ್ ಅಂತೆ. ಈಗ ಮಸ್ಕಿಟೋಸ್ ಕಿಲ್ಲರ್, ನೊಣ ಸೊಳ್ಳೆ ನುಸಿಗಳಿಗೆ ಪರಿಣಾಮಕಾರಿ ಔಷಧಿ ಅಂತೆ. ಇದೊಂದು ಬಾಟ್ಲಿಗೆ 140 ರೂಪಾಯಿ ಆಗಿದೆ. ಮತ್ತು ಈ ಮೇಲ್ಗಡೆ ಇದೆಯಲ್ಲ ಸ್ಪ್ರೇಯರು, ಅದಕ್ಕೆ 15 ರೂಪಾಯಿ. ಒಟ್ಟು ಟೋಟಲು 155 ರೂಪಾಯಿ ಆಗಿದೆ ಇದಕ್ಕೆ. ನೋಡಿ, ಸ್ಪ್ರೇ ಮಾಡ್ತಾ ಇದ್ದೀವಿ. ನೀಲಿ ಕಲರ್ ಇದೆ ಇದು. ಅವ್ರು ಹೇಳಿದ್ದು ಏನಪ್ಪ ಅಂತ ಹೇಳಿದರೆ, 4 ಹುಂಡುಗಳನ್ನು ಎಲ್ಲ ಕಡೆ ಹಾಕಿ 4 ಹತ್ರ ಒಟ್ಟಿಗೆ ಸ್ಪ್ರೇ ಮಾಡಿ ಅಂತ ಹೇಳಿದರು. ಬಟ್ 4 ಕಡೆ ಸ್ಪ್ರೇ ಮಾಡಿದ್ದೀನಿ. ಮತ್ತು ಇದನ್ನು ಎಲ್ಲ ಕಡೆ ಸ್ಪ್ರೇ ಕೂಡ ಮಾಡ್ತೀನಿ. ನೋಡಿ, ಸ್ಪ್ರೇ ಮಾಡಬೇಕಾದ್ರೆ ಯಾವ ರೀತಿಯ ಹುಲ್ಲು ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡಿಕೊಂಡು ಸ್ಪ್ರೇ ಮಾಡಿ. ಹುಲ್ಲು ಇರುವಾಗ ಸ್ಪ್ರೇ ಮಾಡಿದ್ರೆ ಮತ್ತೆ ದನಗಳಿಗೆ ಎಫೆಕ್ಟ್ ಆಗುತ್ತೆ. ನೋಡಿ, ಈಗ ಎಲ್ಲ ಕಡೆ ಸ್ಪ್ರೇ ಮಾಡಿ ಮುಗ್ದಿದೆ. ಕೈ ನೋಡಿ, ಕೈ ಕೂಡ ನೀಲಿ ಕಲರ್ ಆಗಿದೆ, ಔಷಧಿ ನೀಲಿ ಕಲರಲ್ಲಿದೆ. ನೋಡೋಣ ಇದು ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಸೊಳ್ಳೆ ನೊಣ ಎಲ್ಲ ಸತ್ತೋಗುತ್ತಾ ಇಲ್ವಾ ಅಂತ ನಾನು ನಿಮಗೆ ನಾಳೆನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸ್ಪ್ರೇ ಎಲ್ಲ ಮುಗಿದ್ಮೇಲೆ ದಯವಿಟ್ಟು ಎಲ್ಲರೂ ಕೈಗಳನ್ನು ಕ್ಲೀನಾಗಿ ತೊಳ್ಕೊಳ್ಳಿ, ಸೋಪ್ ಹಾಕ್ಬಿಟ್ಟು. ಮುಂದಿನ ವಿಡಿಯೋನ ನಾಳೆ ಮಾಡಲಾಗ್ತದೆ. ಹಾಯ್ ಫ್ರೆಂಡ್ಸ್, ನಿನ್ನೆ ನಿಮ್ಮ ಎದುರಿಗೆ ಔಷಧಿಗೆ ಹೊಡೆದಿದ್ದೆ. ನೋಡಿ, ಅದು ಹೊಡೆದ್ಮೇಲೆ ಯಾವುದೇ ರೀತಿಯ ನೊಣಗಳಿಲ್ಲ, ನೊಣಗಳು ಸೊಳ್ಳೆಗಳು ಯಾವುವು ಕಾಣ್ತಾ ಇಲ್ಲ ನೋಡಿ. ಆದರೆ ನಮ್ಮ ಕೊಟ್ಟಿಗೆಯಲ್ಲಿ ಸಣ್ಣ ಸಣ್ಣ ಚಿಕಟಗಳಿವೆ, ಅವಕ್ಕೆ ಏನು ಮಾಡಬೇಕಂತ ನಮಗೆ ಗೊತ್ತಿಲ್ಲ, ನಾವು ಡಾಕ್ಟ್ರ್ ಹತ್ರನೂ ಕೇಳಲಿಲ್ಲ. ನೋಡಿ, ನಿಮಗೇನಾದರೂ ಗೊತ್ತಿದ್ದರೆ ಅದ್ರ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು.